ಏನ್ ಮಾಡೋದು ಅಕ್ಕ? ಪಪ್ಪ ಬರೇ ಕುಡಿ ಮಕ್ಕೋತಾನ, ಹ್ಯಾಂಗ್ ಮಾಡೋದ್ ನೀವು ಈಗ?
ಹ್ಯಾಂಗ ಮಾಡೋದೇನವ ಯಾರಿಗೆ ಗೊತ್ತು, ಏನು ಗೊತ್ತಾಗಲ್ಲ ಏನಿಲ್ಲ. ಬರೀ ಕುಡಿದು ಜಗಳನ ಮಾಡ್ತಾನೆ. ಮಮ್ಮಿ ಸಾಕು ಮಾಡ್ಯಾನ, ನಮಗೂ ಸಾಕು ಮಾಡ್ಯಾನ. ಎಲ್ಲಿ ಹೋಗ್ಬೇಕವ್ವ? ಆ ಸಂಘ ಏ ಬಲ್ಲಿರು ಹೋಗಮ್ಮ, ಅಕ್ಕಿರಿ ಏನ್ರ ಹೇಳಿ ಬುದ್ಧಿ ಹೇಳ್ತಾಳೇನೋ.
ನಡ್ರಿ ಹೋಗು. ನಮ್ಮ ಹಣಿ ಬಾರ್ನ ಇಟ್ಟದ.
ನೋಡ್ರಿ. ಏನು ಮಾಡೋದವ್ವ? ಅಂದ್ರೆ ಐದು ಮಂದಿ ಅಕ್ಕ ತಂಗಿಯರು ಇದ್ದೇವೆ, ಒಬ್ಬ ತಮ್ಮನ, ಮಮ್ಮಿ ಒಬ್ಬಾಕಿ ಹುಚ್ಚಾಳ. ಹ್ಯಾಂಗ ಮಾಡ್ಬೇಕವ್ವ?
ಆಕಿ ಹುಚ್ಚಳತನ್ ತಡ ತಡ ಮಾತಾಡ್ತಾನ ಪಪ್ಪ ಬರೇ. ಏನ್ ಮಾಡ್ಬೇಕು?
ಹ್ಞೂ ಮಮ್ಮಿಗೆ ಅರ್ಬಿ ಹಾಳಾಗ್ತಂದಿಕ್ರ ಟಾಟಾ ನಡ್ದ ಅಂದು ಇದ್ದ ರೊಕ್ಕ ಎಲ್ಲ ಹಾಳು ಮಾಡೋದು, ಮಂದಿಗೂ ಕುಡ್ಸೋದು, ತಾನು ಕುಡಿಯೋದು.
ಏನವ ಇವ ಅಂಗಳದಾಗ ವಾಜ್ ವಾಜ್ ಆಗ್ಯದ ನೋಡಿ, ಕಿರಿಕಿರಿ ಅದ್ರದ್ದು ಕುಡ್ದು. ಬಂಗಾರ ಅಂತಾವು ಐದು ಹೆಣ್ಮಕ್ಳು, ಒಂದು ಗಂಡಸು ಮಗ, ಹುಚ್ಚ ಬೋಲಿ ಹೆಣ್ತದ ಮಾಡ್ರೊಳಕೇನ ಬಾಡ್ಯಾಗ ಬ್ಯಾನಿ ಬಂದಿರಬೇಕು. ಮಾಡಿಸ್ ಕರೆ ಅಂತ ಬಾಳೆ ಮಾಡ್ತದೇವ. ಬರ್ರಿ ಬರ್ರಿ ಯವ್ವ, ಏನು ನಿಮ್ಗೆ ಗೋಳ್ ನೋಡೋದು, ಬರ್ರಿ ನಮ್ಮ ಮನೆ ಬರ್ರಿ, ಬರ್ರಿ ಕುಂದ್ರಿ.
ನಮ್ಮ ಅಪ್ಪಗೆ ಏನ್ರ ಬುದ್ಧಿ ಹಾಯ್.
ಏನು ಬುದ್ಧಿ ಹೇಳಂತಂಗೆ ನಿಮ್ಮ ಅಪ್ಪಗೆ ಯಾರೇ ಬುದ್ಧಿ ಹೇಳಕ್ ಬರ್ನ ಗುದ್ದಾಡ ಬರ್ರಿ ಅತ್ತಾನ. ಬರ್ರಿ ನಮ್ಮ ಮನೆಗೆ ಯಾಕೆ ಬಂದ್ರಿ ಹೇಳಕ? ಆ ಮಗ ಈ ಮಗ ಬೊಸಡಿ ಮಗ ಅಂತಾನ ನಿಮ್ಮ ಅಪ್ಪ. ಯಾರು ಹೇಳಕ್ ಬಂದಾರ ನಿಮ್ಮ ಮನ್ಯಾಗ ನೋಡ್ಕೊ ಹೋಗ್ರಿ ಮೊದಲು ಅತ್ತಾನ. ಏನ್ ಹೇಳೋದು ನಿಮ್ಮ ಅಪ್ಪಗ?
ಬರೇ ಹಿಂಗೆ ಜಗಳನೇ ಮಾಡತ್ತಾನ, ಬರೇ ಕುಡಿದು ಬಂದಿಕ್ರ.
ಏನು ಮಾಡ್ತಾನೆ ಅವ್ವ, ನಾವು ಬೆಳಗಾನ ನೋಡಿ ಸಾಕಾಲಕತ್ತದ, ನಮಗುನು ನಿದ್ದೆ ಆಗಲ್ದು, ನಿಮಗ್ ಗೋಳ್ ನೋಡ್ಲಕ್ಕ ಆಗಲ್ದು. ಅದು ನಿಮ್ಮ ಅವ್ವ ನೋಡಿದ್ರ ಬಡ ಬಡ ಮಾತಾಡಂಗಿಲ್ಲ. ನಮಗೂ ರಾತ್ರಿ ನೋಡ್ದಿಲ್ಲ ನಿಮ್ಮ ಅಪ್ಪರ ಕೂಡ ಒದರಾಡಿ ದನಿ ಹೋಗ್ಯದ ನಮ್ಮದು ಚಿವ್ರ್ಯಾಡಿ. ಏನ್ ಮಾಡೋದು ಹಿಂಗ್ ಮಾಡದ್ರ? ಏನಾರ ನೀವಾರ ಬುದ್ಧಿ ಹೇಳ್ರಿ.
ನಾವೇನ್ ಹೇಳ್ಬೇಕ ಕೇಳ್ತಾನ.
ನಮಗೆ ಬೆದರ್ಸ್ತಾನ.
ಏನ್ ಬೆದರ್ಸ್ತಾನ ಏನವ್ವ ತಾಯಿ, ಛೇ ನಮಗ್ ನೋಡ್ಲಾರ್ದಂಗ ಆಗ್ಯದವ. ಇವ ಇಲ್ಲಿ ಬಿಸಿಲು ಬತ್ರೆ ತಂಗಿ ಕಕ್ಕಡ್ರ ಹೋಗಂ ಬರ್ರಿ.
ನಡಿ ಆಯ್.
ಬರ್ರಿ ವಾ, ಏನ್ ಮಾಡ್ತೀರಿ? ಕರ್ಮ ಕರ್ಮ ಭಾಳ ಅದ ಬರ್ರಿ, ದೊಡ್ಡ ಕರ್ಮ ಅದ ನಿಮ್ಮದು ಪಾಪ. ನೀವು ದೊಡ್ಡವ್ರಾಗಿರಿ, ಸುಮ್ಮ ಕುಂದಿರ್ಬ್ಯಾಡ್ರಿ, ಬಡದ ಬುದ್ಧಿ ಹೇಳ್ರಿ. ಹಲ್ಕಾಟ ಬಾಡ್ಯಾಗ ಏನು ಬುದ್ಧಿ ಇಲ್ಲ ಅದಕ್ಕೆ ನೀವು ಸುಮ್ಮ ಕುಂದಿರ್ತೀರಿ. ನಿಮ್ಮ ಒಂದು ಹುಚ್ಚರಂಗ, ನೀವು ನಿಮ್ಮ ಅವನಂಗೆ ಹುಚ್ಚರಾರಿ ಮನ್ಯಾಲವ.
ಎಟ್ರಿ ಇದು ಮಾಡಿದ್ರು ಇದು ಒಟ್ಟ ಮಾತೇ ಕೇಳಲ್ಲವ ಆಯಿ.
ಇಲ್ಲ ಒಂದೇ ಗಂಡಸು ಮಗ ಅದ, ಐದು ಮಂದಿ ಹೆಣ್ಮಕ್ಳು. ಆ ಹ್ಯಾಂಗ್ ಮಾಡ್ಬೇಕಪ್ಪ ಜೀವನ ಅನ್ನೋದ್ ಬುದ್ಧಿನೇ ಇಲ್ಲ. ಸಾಕಾಗ ಜೀವ ಚಂದಾಗಿ. ಅದು ನಿಮ್ಮ ಅವ್ವ ಹುಚ್ಚರಂಗದ. ನೀವರ ಶಾಣೆ ಆರಿ, ಚಂದ ಬೈರಿ, ಬುದ್ಧಿ ಹೇಳ್ರಿ, ಗಪ್ ಕುಂದ್ರಬ್ಯಾಡ್ರಿ. ನಮ್ಗೆ ಅಂಗಳದಾಗ ನಿಮ್ಗೆ ಗೋಳ್ ನೋಡ್ಲಾರ್ದಂಗ ಆಗ್ಯದ. ನಮಗೆ ಸತ್ಯಕನ ಕಣ್ಣಿಗೆ ನಿದ್ದಿರಲ್ಲ ಬೆಚ್ಚ ಬೆಳಗಾನ. ನೀನು ರಾತ್ರಿ ನೋಡ್ದಿಲ್ಲ ಎಟ್ಟು ಒದರಾಡ್ತಿತ್ತಲ್ಲ ಏವ, ನಂದನು ದನಿ ಹೋಗ್ಯದ ಕೂಡ ಒದರಾಡಿ. ನೀ ಸುಮ್ ಕುಂದ್ರಬೇಡ, ದೊಡ್ಡವ್ರಾಗಿರಿ, ಯಾಕೆ ಕುಂದಿರ್ತೀರಿ? ಬೈಬೇಕು, ಏನ್ರಿ ಅನ್ಬೇಕು. ಮೂಕ್ರ ಮನ್ ಕೂತ್ರ ಆಗಂಗಿಲ್ಲ ಈಗಿನ ಕಾಲ ಮಂದಾಗ. ನೀ ಅನ್ಬೇಕೇನ್ರೇ?
ಅಂತಿನ ಏನ್ರಿ ಅಂತೀನಿ, ಹೊಡ್ಲಿಕ್ ಬರ್ತಾನ.
ಏನ್ ಬರ್ಬೇಕು ತಂಗಿ, ನಾವು ಬರ್ನ. ಇವ್ ನೋಡಿ, ಏಯ್ ನಿಮಗೆ ಹಿಂಗೆ ಜಗಾಡ್ಬೇಡ್ರ, ಏ ನನ್ನ ಕತ್ತಿ ಅಂತಕಿನೇ ಮೋತಿ ನೋಡಕಿನ ಮೋತಿ.
ಚಂದ ಇದು ಮಾಡ್ರಿ. ಏನು ಬರೋದು ಯಾರೇ ಹೇಳಕ್ ಬರೋಣ, ನಮ್ಗೆ ಹೇಳಕ್ ಬಂದವ್ರಿಗೆ ಬೈತಾನ ನಿಮ್ಮ ಅಪ್ಪ. ಅವ್ರು ನಿಮ್ಮ ಮನ್ಯಾಗ ನೋಡ್ಕೋರಿ ಅತ್ತಾನ. ಹಾಂ, ತಾನೇ ಕುಡ್ದು ಕೆರೆ ಹುಚ್ಚರಂಗೆ ಮಾತಾಡ್ತಿರ್ತಾನ, ಮತ್ತು ಆಮ್ಯಾಗ ನಾ ಏನು ಅಂದಿನ ಅಂತ ಕೇಳ್ತಾನ.
ಬೈತಾನ.
ಅಂತ ಗರೀಬ ನಿಮ್ಮವ್ವ ಗರೀಬ ಪಾಪ, ಯಾರಿಗನಲ್ಲ ಆಡಂಗಿಲ್ಲ. ತಾಯಿ ಕಾಡ್ತಾನ, ನೀವು ಸುಮ್ ಕುಂದಿರ್ಬ್ಯಾಡ್ರಿ, ಹಚ್ಚಿ ಬೈರಿ, ಬುದ್ಧಿ ಹೇಳ್ರಿ ತಂದಿಗೆ.
ಆಕಿ ಹಂಗೆ ಅಳತಂದ ಅದಕ್ಕೆ ಹಂಗೆ ಮಾಡತ್ತಾನ. ಆಕಿ ಒಬ್ಬಾಕಿ ಇದು ಬೆರಕಿದ್ದು ಅಂದ್ರೆ ತಾನೇ ಗಪ್ ಕುಂದಿರ್ತಾಳೆ.
ಮತ್ತು
ಊಟ ಮಾಡಮ್ ಬಾ ಆಯಿ. ಅವ್ನ್ದು ಏನು ಇದ್ದದೆ ಅದ, ದಿನ ಹೇಳಿದ್ರು ಕೇಳಂಗಿಲ್ಲ, ಯಾರು ಬಂದ್ರೂ ಕೇಳಕ್ಕೆ ಕಿಮ್ಮತ್ತೇ ಮಾಡಂಗಿಲ್ಲ. ಹೇಳಿದವರು ಬಂದವ್ರಿಗೆ ಬೈತಾನ ಬಾಯಿಗೆ ಬಂದಂಗೆ. ಯಾರು ಹೇಳ್ತಾರ ಅವನಿಗೆ? ದಿನ ದಿನ ಹೇಳಿ ಹೇಳಿ ನಮಗೆ ಸಾಕಾಗಿ ಹೋಗ್ಯದ.
ಏನು ಮಾಡೋದು ಬಿಡೋ ತಮ್ಮ, ಪಾಪ ಮಕ್ಕಳು ನೋಡಿ ಹ್ಯಾಂಗೆ ಕೂತಾವ ಮುಂದೆ ಬಂದು ಜೀವ ಚುರು ಚುರು ಮಾಡ್ತದ. ಆ ಮಕ್ಳಂದ್ರೆ ಎಲ್ಲರಿಗೆ ಆಟೆ, ಅವಕ್ಕೆ ಏನಾರ ಹೇಳಕತ್ತಾನೋ, ಯಾರು ಕಲ್ಸುದ್ರ ಆಕೆ ಸಂಘ ಕಲ್ಸುದಳನು, ಆಕೆ ನಿಂಗಾವ್ ಕಲ್ಸುದಳನು ಅಂತದ ಹುಚ್ಚನ ಹಟೆ ಅಲ್ಲಿ ಮನ್ಯಾಗ ಕೂತಕ್ರೆ. ಆ ಮಕ್ಕಳು ನೋಡಿದ್ರೆ ಜೀವ ಚುರು ಚುರು ಆಗ್ತದ. ಏನು ಹೇಳೋದು ಯಪ್ಪ, ಏನು ಕುಡುಕ ತಂದಿದ್ದಾರೆ ಏಸು ಮಂದಿ ಮಕ್ಳಿಗೆ ಜಾಕಿ ಮಾಡಲ್ಲ, ಕುಡುಕ ಗಾಂಡಿದಾರ ಏಸು ಮಂದಿ ಹೆಂಡ್ರ ಕೂಡ ಚಂದ ಇರಂಗಿಲ್ಲ. ಏನು ಈ ನಮ್ಮನ ಬ್ಯಾಚ ಬೆಳಗನ ಗೂಟಕ್ಕೆ ಬಡ್ದು ಹೆಣ ಕೂತಂಗೆ ಕುಂದಿರ್ತದ ಯಪ್ಪ, ಹೆಂಡ್ರ ಮಕ್ಳಿಗೆ ಒಟ್ಟ ಮನ್ಕೋ ಕೊಡಲ್ಲ. ಏನು ಕದ್ದಿ ಕಡಿತಿ ಏ ಮಕ್ಕಳು ನೋಡಿದ್ರೆ ನೋಡಿ ಮುಂಜಾನೆ ಎದ್ದು ಬಂದವ ನನ್ನ ಮುಂದೆ, ಏ ಆಯಿ ನಮ್ಮ ಅಪ್ಪಗೆ ಜರ ಬುದ್ಧಿ ಹೇಳಕತ್ತಿ ಬಾತಾವ, ಏನು ಹೇಳ್ತಾ ಹೊಸನ ಆಟ್ಯಾಗ ಬುದ್ಧಿ ಬುದ್ಧಿ ಹೇಳಾನ ಮೈ ಮ್ಯಾಗ ಬರ್ತಾನ, ಹೆಣ್ಮಕ್ಳೆಲ್ಲ ಗಂಡು ಮಕ್ಕಳ ಹೊಡ್ಡಕ್ಕೆ ಬರ್ತಾನ. ನನ್ನ ಆಟ್ಯಾಗನ ಯಾರೋ ಬ್ಯಾನ್ ಹಲ್ಲು ಉದುರ್ಸಿಲ್ಲ. ಏಯ್ ಪೊರ್ಗಳೆ ಚಂದಾಗಿ ಅಂಜಲ್ಕ್ ಹೋಗ್ಬೇಡ್ರಿ ಅವ್ವ, ಏನು ಅಂಗಳದಾಗ ನಾವು ಹೇಳಕ್ ಬರ್ನ ಇದು ಮಾಡ್ತಾನ, ನಾವಂತ್ರ ಹೇಳಂಗಿಲ್ಲವ. ನೋಡಾಟ ನೋಡಕ್ಕೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ರಿ ನನ್ನ ಹಾಟ್ಯಾಗ ನಾಲ್ಕು ದಿನ ಮೆತ್ತಗ ಲಾಟಿ ರುಚಿ ತೋರ್ಸದ್ರ ಅಂದ್ರೆ ಹೇಳಾರ್ದೆ ಹಾದಿಗೆ ಬರ್ತಾನ.
ಹ್ಞೂ.
ಹಾಂ, ಹಿಂಗಾದ್ರೆ ಮನ್ಯಾಂಗಿಲ್ಲಮ್ಮ. ಏನು ಯಾವಾಗ ಕುಡ್ದು ಏಯ್ ಪೋರಿ ನೀನು ಏನು ಹುಚ್ಚರಂಗ ಸಣ್ಣ ಸಾಲಿ ಅದು ಹೋಗ್ರಿ ಜರ, ನಿಮ್ಮ ಆಯಿ ಹೇಳ್ದಂಗೆ ಕೇಳ್ರಿ, ನಿಮ್ಮ ಮನ್ಯಾಗ ಆಯಿ ಹೇಳ
ಸಾಲಿಗ್ ಹೋತೇವ ದಿನಾ.
ಹೋತಿರ್ಲ.
ಹ್ಮ್.
ಅಣಿಕಲ್ ಆಡ್ಬೇಡ ತೆಗಿ, ಮೊದಲೇ ಮಳಿ ಬರೋಲ್ದು, ನಮ್ಮ ರೈತರು ಗೋಳಾಡ್ತಾರ ಮಳಿ ಇಲ್ಲ ಅಂತೇಳಿ. ಏ ಅಣಿಕಲ್ ಆಡ್ತೇನೆ ನನಗೆ ಕಿಸಬಾಯಿ. ಚಂದಾಗಿ ನೀವು ಚಂದ ಇರ್ರಿ, ಹೋರಿ ಮನೆಗೆ ಹೋರಿ, ನಿಮ್ಮ ಅವನ ಕೈ ಕೈಯಾಗ ಏನಾರ ಕೆಲಸ ಮಾಡ್ರಿ, ಬಗ್ಸಿ ಮಾಡ್ರಿ, ಸುಮ್ ಕುಂದ್ರಬೇಡ್ರಿ. ಇವು ಅಂಗಳದಾಗ ಕ್ಯಾಟ್ ಬ್ಯಾರಿಕೆ ತುಕ್ಕೊಳ್ಳಿ ಏನು ಆಡೋದು ನೋಡ್ಕ. ಏಯ್ ನಡ್ರಿ ಅದ ನಡ್ರಿ ಮನೆಗೆ, ನಿಮ್ಮ ಏರ್ ಕಿರ್ಕಿರಿ ಅಂಗದ ಕೂತಂದು ಸುಖ ದುಃಖ ಮಾತಾಡಕ್ ಬರೀ ಅಡ್ಡ ಅಡ್ಡಾಡ್ ಬರೋದು ನಿಮ್ಮ. ನಿಮ್ಮ ಅವ್ಗ ಚಂದಾಗಿ ಬುದ್ಧಿ ಹೇಳ್ಕೊತ ಆಕಿಗೆ ಧೈರ್ಯ ಹೇಳ್ಕೊತ ಮನ್ಯಾನ ಕೆಲಸ ಅದು ಮಾಡ್ರಿ. ಹಿಂಗ ಗಂಡ್ರ ಮೇರಂಗ ತಿರ್ಗಾಡ್ಬೇಡ್ರಿ. ಏ ಮಾಡ್ಸೇರೆ, ಈಗಿನ ಕಾಲಕ್ಕ ಹೆಣ್ಮಕ್ಳು ಭಾಳ ಸೂಕ್ಷ್ಮ ಇರಬೇಕು, ಈಗಿನ ಕಾಲಮಾನ ಚಲೋ ಇಲ್ಲ. ಏನು ನೀನು ಮನ್ಯಾಗ ಅವನು ಅವು ಹೇಳ್ದಂಗೆ ಕೇಳ ಜರ.
ಹಾಯ್.
ಗಂಡನ ಮನ್ಯಾಗ ನಾಳೆಗೆ ಇವೇ ರಾಟಿ ಬಿದ್ದು ಅಂದ್ರ ನಿಮ್ಮ ಅಪ್ಪ ಸಿದ್ದಪ್ಪ ಕೋಟಗಂಗ ತಲೆ ಮ್ಯಾಗ ಇಟ್ಕೊಂಡ್ ಬರ್ತೀರಿ ನೋಡು ಮನಿಗೆ, ಯಪ್ಪ ಬಾಗಿಲು ತೆರಿ ಅಂತೇಳಿ. ಅವ ಕುಡ್ದು ಮಕ್ಕೊಂದಿರ್ತಾನ, ಬಾಗಿಲು ತೆರೆಯಲ್ಲ. ಜೀವನದಾಗ ಕುಡ್ಕುನ್ ಹೆಣತನೇ ಆಗಿ ಆಗಿ ಬಾಳ್ಬೇಕಂತ ಬರ್ದಿದಾರ, ಅದು ತಪ್ಪಲ್ಲ. ಕುಡ್ಕುನ ಮಕ್ಕಳಾಗಿ ಬಾಳ್ಬೇಕಾದ್ರು ಅದು ತಪ್ಪಂಗಿಲ್ಲ. ಬರ್ಮ ಬರ್ದದ ಹಣಿ ಬಾರ ಹೆಂಗಾರೆ ಆಗಿ ಒಟ್ಟು ಕುಡ್ಕಾಲಿ ಹಡ್ಕಾಲಿ ನಿಮ್ಮವನು ಜೀವನ ಮಾಡ್ಬೇಕು, ನೀವು ತಾಯಿ ತಂದೆ ಕೂಡ ಜೀವನ ಮಾಡ್ಕೊಂಡು ಗಂಡನ ಮನೆಗೆ ಹೋಗಿ ಸಂಸಾರ ಮಾಡಿ ಚಂದ ಮಾಡಿ ಉಣ್ರಿ, ಚಂದ ಇರ್ರಿ. ಏನು.